Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಂಬತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ತಲೆ ಎತ್ತಿ ಶಾರ್ಪ್ ಲುಕ್ಸ್ನಿಂದ ಕಿಲ್ಲಿಂಗ್ ಸ್ಮೈಲಿನೊಂದಿಗೆ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ಒಮ್ಮೆಲೆ ಶಾಕ್ ಆದನು ಮಹೇಶ್. ಕೃಷ್ಣ ಪ್ರಸಾದ್ರವರ ಮುಖ ಸಂತೋಷದಿಂದ ಹರಳಿತು. ತಕ್ಷಣ ಕಾರು ಇಳಿದನು. ಕಾರು ಇಳಿದು ಹಲ್ಲುಗಳು ಕಡಿಯುತ್ತಾ ಕೆಂಪೇರಿದ ಮುಖದೊಂದಿಗೆ ನೋಡುತ್ತಿರುವ ಮಹೇಶ್ ವರ್ಮ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಸಿದ್ಧಾರ್ಥ್ ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, "Hi Mister Mahesh Varma, nice to meet you" ಎಂದನು. ಮಹೇಶ್ ಮುಖ ಸಿಂಡರಿಸಿಕೊಂಡು ಕೋಪದಿಂದ ನೋಡುತ್ತಿದ್ದರೆ ಸಿದ್ಧಾರ್ಥ್ ಸೈಡ್ ಸ್ಮೈಲ್ ಕೊಟ್ಟು, ಏನು ಶಾಕಾದ? ಬರಲ್ಲ ಬರಲಾಗುವುದಿಲ್ಲ ಅಂತ ಅಂದುಕೊಂಡ ಎಂದು ಕಣ್ಣೆಗರಾಕುತ್ತಾ ಮಹೇಶ್ನನ್ನು ಕೋಪದಿಂದ ನೋಡುತ್ತಾ, ನಮ್ಮ ಡ್ಯಾಡ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಜೊತೆ ಕರೆದುಕೊಂಡು ಹೋಗುತ್ತಿದ್ದರೆ ನಾನು ಕೈಗಳು ಕಟ್ಟಿಕೊಂಡು ನೋಡುತ್ತಾ ಸುಮ್ಮನಿರ್ತೀನಿ ಅಂತ ಹೇಗೆ ಅಂದುಕೊಂಡೆ ಕಣ ಎಂದನು. ಮಹೇಶ್ ಕೋಪದಿಂದ ನೋಡುತ್ತಾ, ನಿನ್ನನ್ನು ತುಂಬ ಕಡಿಮೆ ಅಂದಾಜು ಮಾಡಿದೆ ಕಣ. ನನ್ನ ಬ್ಯಾಗ್ ಮಿಸ್ ಆದಾಗಲೇ ನನಗೆ ಡೌಟ್ ಬಂತು. ಡ್ಯಾಡ್ ಮೂಲಕ ನಿನಗೆ ವಿಷಯ ಗೊತ್ತಾಗಿ ಖಚಿತವಾಗಿ ತಡೆಯುವುದಕ್ಕೆ ಟ್ರೈ ಮಾಡ್ತೀಯಾ ಎಂದು ಊಹಿಸಿ ಪಕ್ಕ ಪ್ಲ್ಯಾನ್ನೊಂದಿಗೆ ನನ್ನ ಮನುಷ್ಯರನ್ನು ಯಾರನ್ನೂ ಇನ್ವಾಲ್ವ್ ಮಾಡದೆ ನಾನೇ ರಂಗದೊಳಕ್ಕೆ ಹೇಳಿದೆ. ಆದರೂ ಕೂಡ ನೀನು ನನ್ನನ್ನು ಟ್ರೇಸ್ ಮಾಡಿದ್ದೀಯಾ ಅಂದರೆ ನಿಂದು ಸಾಮಾನ್ಯ ಮೆದುಳು ಅಲ್ಲ ಕಣ ಎಂದನು. ಸಿದ್ಧಾರ್ಥ್ ಆಟಿಟ್ಯೂಡ್ನಿಂದ ಒಂದು ಸ್ಮೈಲ್ ಕೊಟ್ಟು, ನಿನ್ನಂತಹ ಸಾವಿರ ಜನರನ್ನು ಫೇಸ್ ಮಾಡಿದ್ದೀನಿ ಕಣೋ ನಾನು. ನಿನ್ನ ಮನುಷ್ಯರನ್ನು ಬದಲಾಯಿಸಿದೆ, ವೆಹಿಕಲ್ಸ್ನನ್ನು ಬದಲಾಯಿಸಿದೆ, ಆದರೆ ನಿನ್ನನ್ನು ನೀನು ಬದಲಾಯಿಸಲು ಆಗುವುದಿಲ್ಲ ಅಲ್ವಾ? ನಿನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ಡ್ಯಾಡ್ನನ್ನು ಕರೆದುಕೊಂಡು ಹೋಗಲು ಆಗುವುದಿಲ್ಲ ಅಲ್ವಾ? ಅದಕ್ಕೆ ನಿನ್ನ ಮೇಲೆಯೇ ಫುಲ್ ಕಾನ್ಸಂಟ್ರೇಷನ್ ಇಟ್ಟೆ. ಪ್ಲ್ಯಾನ್ ಎ ನಿನ್ನನ್ನು ಫಾಲೋ ಆಗಿ ನಿನ್ನ ಕಂಟ್ರೋಲ್ನೊಳಕ್ಕೆ ಬರುವುದು, ಆದರೆ ಪ್ಲ್ಯಾನ್ ಬಿ ನಿನ್ನನ್ನು ನನ್ನ ಕಂಟ್ರೋಲ್ನೊಳಕ್ಕೆ ತಂದುಕೊಳ್ಳುವುದು ಎನ್ನುತ್ತಾ ಮಹೇಶ್ಗೆ ಅತಿ ಹತ್ತಿರವಾಗಿ ಹೆಜ್ಜೆಗಳು ಹಾಕಿ ಗುರಾಯಿಸಿಕೊಂಡು ನೋಡುತ್ತಿರುವ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತನ್ನ ಕೈಯಲ್ಲಿರುವ ಸಣ್ಣ ಡಿವೈಸನ್ನು ತೋರಿಸುತ್ತಾ, ಇದೇನು ಗೊತ್ತಾ? ಜಿ ಪಿ ಎಸ್ ಟ್ರ್ಯಾಕರ್. ನೀನು ಹಾಕಿಕೊಂಡ ಶೂನಲ್ಲಿ ಇದನ್ನು ಫಿಕ್ಸ್ ಮಾಡಿದೆ ಎಂದು ಹೇಳಿದ ತಕ್ಷಣ ವಿಸ್ಮಯದಿಂದ ನೋಡುತ್ತಾ ತನ್ನ ಶೂ ಕಡೆ ನೋಡಿಕೊಂಡನು ಮಹೇಶ್. ಅದನ್ನು ಎಲ್ಲಿ ಫಿಕ್ಸ್ ಮಾಡಿದ್ದೀನಿ ಅಂತ ನೀನು ಅಷ್ಟೊಂದು ಈಸಿಯಾಗಿ ಐಡೆಂಟಿಫೈ ಮಾಡಲು ಆಗುವುದಿಲ್ಲ ಮಿಸ್ಟರ್ ಮಹೇಶ್. ನೀನು ಯಾವ ಶೂ ಹಾಕಿಕೊಳ್ಳುತ್ತೀಯಾ ಅಂತ ನಾನು ಊಹಿಸಲಾರೇನೋ ಅಲ್ವಾ? ಅದಕ್ಕೆ ಈ ಒಂದಕ್ಕೆ ಅಲ್ಲ, ನೀನು ಬಳಸುವ ಎಲ್ಲ ಶೂಗಳಲ್ಲಿ ಫಿಕ್ಸ್ ಮಾಡಿಸಿದ್ದೇನೆ. ಹಾಗೆ ನಿನ್ನ ವಾಲೆಟ್ನಲ್ಲಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ನಿನ್ನ ಫೋನಿನಲ್ಲೂ ಸಹ ಫಿಕ್ಸ್ ಮಾಡಿಸಿದ್ದೇನೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ತಲೆ ತಿರುಗಿ ಮೈಂಡ್ ಬ್ಲಾಕ್ ಆಯಿತು ಮಹೇಶ್ಗೆ.
ಸೊ ನೀನು ಯಾವ ರೀತಿ ಹೋದರೂ ಎಲ್ಲಿಗೋದರೂ ನನಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹೇಗಿದೆ ನಮ್ಮ ಪ್ಲ್ಯಾನ್ ಎಂದನು ಸೈಡ್ ಸ್ಮೈಲ್ನೊಂದಿಗೆ ಕಣ್ಣು ಒಡೆಯುತ್ತಾ. ಮಹೇಶ್ ವ್ಯಂಗ್ಯವಾಗಿ ನಕ್ಕು, ನೀನು ಬುದ್ಧಿವಂತನು ಅಂತ ಕೇಳಿದ್ದೆ, ಆದರೆ ಇಷ್ಟೊಂದು ಬುದ್ಧಿವಂತನು ಅಂತ ಅಂದುಕೊಂಡಿರಲಿಲ್ಲ, ಹ್ಯಾಟ್ಸ್ ಆಫ್ ಎನ್ನುತ್ತಾ ಮುಖವನ್ನು ಸೀರಿಯಸ್ ಆಗಿ ಬದಲಾಯಿಸಿ, ಆದರೆ ಮಿಸ್ಟರ್ ಸಿದ್ಧಾರ್ಥ್, ನೀನು ಎಷ್ಟು ಪ್ಲ್ಯಾನ್ಗಳು ಹಾಕಿದರೂ ಡ್ಯಾಡ್ನನ್ನು ಕರೆದುಕೊಂಡು ಹೋಗೇ ಹೋಗ್ತೀನಿ ನಾನು. ನನ್ನ ದಾರಿಗೆ ಅಡ್ಡ ಬಂದರೆ ನಾನು ಯಾರು ಅಂತ ಈ ಪ್ರಪಂಚಕ್ಕೆ ರಿವೀಲ್ ಮಾಡುವುದಲ್ಲದೆ ನಿನ್ನನ್ನು ಏನು ಮಾಡುವುದಕ್ಕೂ ಹಿಂದೆ ಹೋಗುವುದಿಲ್ಲ. ನನ್ನ ದಾರಿಯಿಂದ ಪಕ್ಕಕ್ಕೆ ಸರಿ ಎಂದು ತನ್ನ ಪಾಕೆಟ್ನಿಂದ ಗನ್ ತೆಗೆದು ಸಿದ್ಧಾರ್ಥ್ಗೆ ಗುರಿ ಇಟ್ಟನು ಮಹೇಶ್. ಕೃಷ್ಣ ಪ್ರಸಾದ್ ಒಮ್ಮೆಲೆ ಶಾಕ್ ಆಗಿ ಇಬ್ಬರ ನಡುವೆ ಹೋದರು. ಮಹೇಶ್, ಏನಿದು ಈ ಹುಚ್ಚು ವೇಷಗಳು? ಗನ್ ಒಳಗಡೆ ಹಿಡು ಎಂದನು ಸೀರಿಯಸ್ ಆಗಿ ನೋಡುತ್ತಾ. ನೋ ಡ್ಯಾಡ್, ನಿನ್ನ ಮುದ್ದಿನ ಮಗ ಕ್ಷೇಮವಾಗಿ ಇರಬೇಕು ಅಂತ ನೀವು ಬಯಸಿದರೆ ನೀವು ನನ್ನ ಜೊತೆ ಬಂದು ಬಿಡಬೇಕು, ಇಲ್ಲದಿದ್ದರೆ ದೊಡ್ಡ ರಣರಂಗವೇ ನಡೆಯುತ್ತದೆ ಎಂದನು. ಆ ಮಾತುಗಳಿಗೆ ಕೃಷ್ಣ ಪ್ರಸಾದ್ರವರು ಟೆನ್ಷನ್ ಪಡುತ್ತಾ ನೋಡುತ್ತಿದ್ದರೆ, are you crazy ಎಂದು ಜೋರು ಜೋರಾಗಿ ನಗತೊಡಗಿದನು ಸಿದ್ಧಾರ್ಥ್. ಆ ನಗುವಿಗೆ ಮಹೇಶ್ ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ಅಯೋಮಯವಾಗಿ ನೋಡುತ್ತಿದ್ದಾರೆ. ಡ್ಯಾಡ್, ಇವನು ನನ್ನನ್ನು ಏನೂ ಮಾಡಲಾರನು, ನೀವೇನೂ ಟೆನ್ಷನ್ ಪಡಬೇಡಿ ಎಂದು ಕೃಷ್ಣ ಪ್ರಸಾದ್ರವರನ್ನು ಪಕ್ಕಕ್ಕೆ ಜರುಗಿಸಿ, ಮಿಸ್ಟರ್ ಮಹೇಶ್, ನಾನು ಅಂದುಕೊಂಡರೆ ನಿನ್ನ ನಾಮರೂಪವಿಲ್ಲದೆ ಮಾಡಬಲ್ಲೆ, ಆದರೆ ನಮ್ಮ ಡ್ಯಾಡ್ ಬ್ಲಡ್ ಎನ್ನುವ ಒಂದೇ ಒಂದು ಕಾರಣದಿಂದ ನಿನ್ನನ್ನು ಏನೂ ಮಾಡುತ್ತಿಲ್ಲ. ಆ ಟೈಮ್ನಲ್ಲಿ ಡ್ಯಾಡ್ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ನಿಮ್ಮ ತಾಯಿ ತೆಗೆದುಕೊಂಡ ನಿರ್ಣಯ ಆಕೆಗೆ ಕರೆಕ್ಟ್ ಅನ್ನಿಸಬಹುದು. ಆದರೆ ಹಿಂದೆ ಮುಂದೆ ಆಲೋಚನೆ ಮಾಡದೆ ಆಕೆ ತೆಗೆದುಕೊಂಡ ಆ ಒಂದು ನಿರ್ಣಯವೇ ಈ ಪ್ರಳಯಕ್ಕೆ ಕಾರಣ. ಆದರೂ ಆ ಒಂದು ಇನ್ಸಿಡೆಂಟ್ನಿಂದ ಆಕೆಯನ್ನು ನಾನು ಜಡ್ಜ್ ಮಾಡಲಾರೆನು. Because ಆಕೆದು ಲಸ್ಟಲ್ಲ, ಪ್ಯೂರ್ ಲವ್. ಮುಗ್ಧತೆಯಿಂದ ಭಯದಿಂದ ತನ್ನ ಲೈಫ್ನಲ್ಲಿ ಹ್ಯಾಪಿನೆಸ್ ಕಳೆದುಕೊಂಡಿದ್ದಾಳೆ. ಆಕೆಯ ಲೈಫ್ನಲ್ಲಿ ನಡೆದಿದ್ದಕ್ಕೆ ನಾನು ತುಂಬ ದುಃಖ ಪಡುತ್ತಿದ್ದೇನೆ. ಹಾಗಂತ ಆಕೆಯ ಲೈಫ್ಗೋಸ್ಕರ ನನ್ನ ಫ್ಯಾಮಿಲಿಯಲ್ಲಿ ಹ್ಯಾಪಿನೆಸ್ ಇಲ್ಲದೆ ಮಾಡಿದರೆ ಮಾತ್ರ ನಾನು ಸುಮ್ಮನಿರುವುದಿಲ್ಲ. ನನ್ನನ್ನು ದಾಟಿಕೊಂಡು ಡ್ಯಾಡ್ನನ್ನು ನೀನು ಕರೆದುಕೊಂಡು ಹೋಗಲಾರೆ. ಒಂದು ವೇಳೆ ನೀನು ಕರೆದುಕೊಂಡು ಹೋದರೂ ಮತ್ತೆ ನನ್ನ ಹತ್ತಿರಕ್ಕೆ ಓಡುತ್ತಾ ಬರ್ತೀಯ ಎಂದನು ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಸಿದ್ಧಾರ್ಥ್ ಕಾನ್ಫಿಡೆನ್ಸ್ಗೆ ಕಣ್ಣುಬ್ಬುಗಳು ಗಂಟಿಕ್ಕಿ ಅನುಮಾನದಿಂದ ನೋಡಿದನು ಮಹೇಶ್. ಯಾಕೆ ಏನು ಅಂತ ಅರ್ಥವಾಗ್ಲಿಲ್ವಾ? ಯಾಕಂದ್ರೆ ಎಂದು ಹೇಳುತ್ತಿರುವಾಗಲೇ ಒಂದು ಕಾರು ಬಂದು ಪಕ್ಕದಲ್ಲಿ ನಿಂತಿತು.
ಮಹೇಶ್ ತಲೆ ತಿರುಗಿಸಿ ಆ ಕಡೆ ನೋಡುತ್ತಿದ್ದರೆ ಅದಕ್ಕೆ ಎಂದನು ಸಿದ್ಧಾರ್ಥ್ ಕಾರಿನ ಕಡೆ ತೋರಿಸುತ್ತಾ. ಭಾರ್ಗವ್ ಕಾರು ಇಳಿದು ಮತ್ತೊಂದು ಕಡೆಗೆ ಬಂದು ಡೋರ್ ತೆಗೆಯುತ್ತಿದ್ದರೆ ಅದರಲ್ಲಿ ಯಾರಿದ್ದಾರೆ ಅನ್ನುವ ಥರ ಕೃಷ್ಣ ಪ್ರಸಾದ್ರವರು ನೋಡುತ್ತಿದ್ದರೆ ಸಂಶಯದಿಂದ ಕಾರಿನ ಕಡೆಗೆ ಕಣ್ಣುಗಳನ್ನು ಅಗಲಿಸಿ ನೋಡುತ್ತಿರುವ ಮಹೇಶ್ಗೆ ಕಾರಿನಿಂದ ಇಳಿಯುತ್ತಿರುವ ಗೌರಿಯವರನ್ನು ನೋಡಿ ಮೈಂಡ್ ಫುಲ್ ಬ್ಲಾಂಕ್ ಆಗಿ ಶಾಕಿಂಗ್ ಆಗಿ ಸಿದ್ಧಾರ್ಥ್ ಕಡೆ ನೋಡಿದರೆ ಹೇಗಿದೆ ಟ್ವಿಸ್ಟ್ ಎನ್ನುವ ಥರ ನಗುತ್ತಾ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಟ್ವಿಸ್ಟನ್ನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರದ ಮಹೇಶ್ ಏನು ಮಾಡಬೇಕು ಅಂತ ಅರ್ಥವಾಗದೆ ಬೆರಗಾಗಿ ನೋಡುತ್ತಿದ್ದಾನೆ. ಗೌರಿಯವರನ್ನು ನೋಡಿ ಶಾಕ್ನಿಂದ ಮರಗಟ್ಟಿ ಹೋದರು ಕೃಷ್ಣ ಪ್ರಸಾದ್ರವರು. ಆಕೆ ಮತ್ತೆ ಕಾಣಿಸಿದಳು ಎನ್ನುವ ಸಂತೋಷ, ಬಿಟ್ಟು ಹೊರಟು ಹೋದಳು ಎನ್ನುವ ಕೋಪ, ಆಕೆಯ ಪರಿಸ್ಥಿತಿಗೆ ದುಃಖ ಎಲ್ಲವೂ ಒಂದೇ ಬಾರಿ ಮೂಡಿದವು ಆತನಿಗೆ. ಪೀಚ್ ಕಲರ್ ಕಾಟನ್ ಸೀರೆಯಲ್ಲಿ ಕೂದಲನ್ನು ಗಂಟು ಕಟ್ಟಿ ಸಿಂಪಲ್ ಆಗಿ ಗಂಭೀರವಾಗಿ ಕಾಣುತ್ತಿದ್ದಾಳೆ ಆಕೆ. ಗತಕಾಲದ ಸಿಹಿ ಕಹಿ ನೆನಪುಗಳು ಆತನ ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ದುಃಖದಿಂದ ಆಕೆಯ ಕಡೆ ನೋಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಕಾರು ಇಳಿದ ತಕ್ಷಣ ಎದುರಿಗೆ ಕೃಷ್ಣಪ್ರಸಾದ್ರವರೇ ಕಾಣಿಸಿದರು ಗೌರಿಯವರಿಗೆ. ಇಷ್ಟು ದಿನಗಳ ನಂತರ ತಾನು ಪ್ರೀತಿಸಿದವನು ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ಆಕೆಯ ಮನಸ್ಸು ಸಂತೋಷ ದುಃಖ ಮಿಶ್ರಭಾವದಿಂದ ಮಿಡಿಯುತ್ತಿದೆ. ಉಕ್ಕಿ ಬರುತ್ತಿರುವ ದುಃಖವನ್ನು ತಡೆದುಕೊಂಡು ತನ್ನನ್ನೇ ನೋಡುತ್ತಿರುವ ಕೃಷ್ಣಪ್ರಸಾದ್ರವರ ಕಡೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ ಮುಂದಕ್ಕೆ ಹೆಜ್ಜೆ ಹಾಕಿದ ಆಕೆ ಸಿದ್ಧಾರ್ಥನನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಮಹೇಶ್ ಕಡೆ ತಿರುಗಿದಳು. ಮಮ್ಮಿ, ನೀನೇನು ಇಲ್ಲಿ ಎನ್ನುತ್ತಿರುವ ಮಹೇಶ್ನನ್ನು ಕೋಪದಿಂದ ನೋಡುತ್ತಾ ಕೆನ್ನೆಯನ್ನು ಪಟ್ಟೆನಿಸಿದಳು ಗೌರಿ. ಮಮ್ಮಿ ಎಂದು ಮಹೇಶ್ ಅಯೋಮಯವಾಗಿ ನೋಡುತ್ತಿದ್ದರೆ ಅವನ ಕಾಲರ್ ಹಿಡಿದುಕೊಂಡು, ಏನೋ ಇದೆಲ್ಲ, ದೇವರಂತ ಮನುಷ್ಯನನ್ನು ಈ ರೀತಿ ನಡುದಾರಿಯಲ್ಲಿ ನಿಲ್ಲಿಸುತ್ತೀಯಾ? ಈ ಗೌರವವನ್ನು ನೋಡುವುದಕ್ಕೇನಾ ನಾನಿನ್ನು ಜೀವಂತವಾಗಿರುವುದು ಎಂದು ಅಳುತ್ತಿದ್ದರೆ, ಮಮ್ಮಿ ಅದಲ್ಲ ಎಂದು ಮಹೇಶ್ ಹೇಳುತ್ತಿದ್ದರೆ, ಏನೂ ಅಲ್ಲ, ಈ ವಯಸ್ಸಿನಲ್ಲಿ ನನಗೆ ಮದುವೆ ಮಾಡ್ತೀಯಾ? ಇಷ್ಟು ನೀಚವಾದ ಯೋಚನೆ ನಿನಗೆ ಹೇಗೆ ಬಂತೋ? ಆದರೂ ನನ್ನ ಕರ್ಮವಲ್ಲದಿದ್ದರೆ ಇಷ್ಟು ದಿನಗಳ ನಂತರ ನಿನಗೆ ಸತ್ಯ ಗೊತ್ತಾಗುವುದೇನು? ಅವುಗಳೊಂದಿಗೆ ನೀನು ಆತನನ್ನು ಬ್ಲ್ಯಾಕ್ಮೇಲ್ ಮಾಡುವುದೇನು? ಅದಕ್ಕಿಂತಲೂ ನನ್ನನ್ನು ಸಾಯಿಸಿ ಬಿಡಬೇಕಾಗಿತ್ತು ಎಂದು ಅಳುತ್ತಿರುವ ಗೌರಿಯವರನ್ನು ದುಃಖದಿಂದ ನೋಡುತ್ತಿದ್ದಾರೆ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು. ಈ ವಯಸ್ಸಿನಲ್ಲಿ ಆತನನ್ನು ಮದುವೆ ಮಾಡಿಕೊಂಡು ನನ್ನ ಫ್ರೆಂಡ್ ಸಂಸಾರವನ್ನು ನಾಶ ಮಾಡುವಂತೀಯಾ? ನನ್ನ ಜೀವನ ಹೇಗೂ ನಾಶವಾಗಿದೆ, ಅದರಲ್ಲಿ ಆತನ ಪ್ರಮೇಯ ಒಂದು ಚೂರು ಕೂಡ ಇಲ್ಲ. ಸಂತೋಷವಾಗಿರುವ ಅವರ ಜೀವನಗಳಲ್ಲಿ ನನ್ನಿಂದ ಯಾವುದೇ ರೀತಿಯ ಕಲಹಗಳು ಬಂದರೂ ನಾನು ಸಹಿಸಲಾರೆನು. ನಿನ್ನ ಕೆಟ್ಟ ಆಲೋಚನೆಯನ್ನು ಇಲ್ಲಿಗೆ ಸಮಾಧಿ ಮಾಡಿಬಿಡು. ಆತ ನಿನ್ನ ತಂದೆ ಎನ್ನುವ ವಿಷಯವನ್ನು ಮರೆತು ಬಿಡು. ನೀನು ನನ್ನ ಮಗ ಮಾತ್ರ.
ಆತನ ಜೊತೆಯಾಗಲಿ ಆತನ ಕುಟುಂಬದ ಜೊತೆಯಾಗಲಿ ನಿನಗೆ ಯಾವುದೇ ರೀತಿಯ ಸಂಬಂಧವಿಲ್ಲ. ನನ್ನ ಮೇಲೆ ನಿನಗೆ ಎಷ್ಟು ಮಾತ್ರ ಪ್ರೀತಿ ಗೌರವ ಇದ್ದರೂ ಜೀವನದಲ್ಲಿ ಅವರ ತಂಟೆಗೆ ಹೋಗಬೇಡ. ಹೋದೆ ಅಂದರೆ ನಾನು ಸತ್ತಷ್ಟು ಹಾಣೆ ಎಂದು ಮಹೇಶ್ ಕೈ ಹಿಡಿದುಕೊಂಡು ಆಕೆಯ ತಲೆಯ ಮೇಲೆ ಇಟ್ಟುಕೊಂಡಳು ಗೌರಿ. ಮಹೇಶ್ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಶಾಕಿಂಗ್ ಆಗಿ ನೋಡಿದನು. ನನ್ನ ಮಾತು ಲೆಕ್ಕ ಮಾಡದೆ ಮತ್ತೆ ಈ ರೀತಿ ಹುಚ್ಚು ಕೆಲಸಗಳು ಮಾಡಿದರೆ ಆ ಮರುಕ್ಷಣ ನಿನ್ನ ಎತ್ತ ತಾಯಿ ಪ್ರಾಣಗಳಿಂದ ಇರುವುದಿಲ್ಲ ಎನ್ನುತ್ತಿದ್ದರೆ, ಮಮ್ಮಿ ಆ ರೀತಿ ಮಾತುಗಳು ಮಾತನಾಡಬೇಡ, ಆಕೆಯನ್ನು ಅಪ್ಪಿಕೊಂಡು ಎಮೋಷನಲ್ ಆದನು ಮಹೇಶ್. ಮಾತುಗಳಲ್ಲಿ ಹೇಳುವುದು ಅಲ್ಲ, ನೀನು ನನ್ನ ಮಾತು ಲೆಕ್ಕ ಮಾಡದೇ ಇದ್ದರೆ ನಡೆಯುವುದು ಅದೇ ಎಂದು ಗೌರಿಯವರು ಅವನನ್ನು ಬಿಟ್ಟು ಸಿದ್ಧಾರ್ಥ್ ಕಡೆ ನೋಡಿ ಕೈಗಳು ಜೋಡಿಸಿ, ನಮ್ಮವನು ಮಾಡಿದ ತಪ್ಪಿಗೆ ನಾನು ಕ್ಷಮಾಪಣೆಯನ್ನು ಕೋರುತ್ತಿದ್ದೇನೆ, ಅವನನ್ನು ಕ್ಷಮಿಸಪ್ಪ ಎಂದು ಕೃಷ್ಣಪ್ರಸಾದ್ರವರ ಕಡೆ ನೋಡುತ್ತಾ, ಕ್ಷಮಿಸಿಬಿಡಿ, ಇನ್ನು ಜೀವನದಲ್ಲಿ ಅವನಾಗಲಿ ನಾನಾಗಲಿ ನಿಮಗೆ ಕಾಣಿಸುವುದಿಲ್ಲ, ನೀವು ಸಂತೋಷವಾಗಿರಬೇಕು ಎನ್ನುತ್ತಾ ಒಮ್ಮೆಲೆ ಎಮೋಷನಲ್ ಆಗಿ ಜೋಡಿಸಿರುವ ಕೈಗಳನ್ನು ಕಣ್ಣುಗಳ ಹತ್ತಿರ ಇಟ್ಟುಕೊಂಡು ಗೊಳೋ ಎಂದು ಅಳುತ್ತಿದ್ದರೆ ಕೃಷ್ಣಪ್ರಸಾದ್ರವರು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಸಹಾಯಕನಾಗಿ ನೋಡುತ್ತಿದ್ದಾರೆ. ಅಳುತ್ತಾ ಕ್ಷಿಪ್ತವಾಗಿ ಉಸಿರೆಳೆದುಕೊಳ್ಳುತ್ತಾ ತಲೆ ಸುತ್ತಿದಂತಾಗಿ ಕೆಳಗಡೆ ಬೀಳುತ್ತಿರುವ ಆಕೆಯನ್ನು ಕೃಷ್ಣಪ್ರಸಾದ್ರವರು ಹಿಡಿದುಕೊಳ್ಳುವಷ್ಟರಲ್ಲಿ ಒಂದು ಹೆಜ್ಜೆಯಲ್ಲಿ ಅಲ್ಲಿಗೆ ತಲುಪಿ ಹಿಡಿದುಕೊಂಡ ಮಹೇಶ್ ಟೆನ್ಷನ್ನಿಂದ ಆಕೆಯ ಬೆನ್ನನ್ನು ಸವರುತ್ತಾ, mummy please calm down, I am very sorry. ನೀನು ಹ್ಯಾಪಿಯಾಗಿ ಇರ್ತೀಯ ಎನ್ನುವ ಆಸೆಯಿಂದ ಆತನನ್ನು ನಿನಗೆ ಹತ್ತಿರ ಮಾಡಬೇಕು ಅಂತ ಅಂದುಕೊಂಡೆ. ನೀನು ಇಷ್ಟೊಂದು ದುಃಖ ಪಡ್ತೀಯಾ ಅಂತ ನಾನು ಊಹಿಸಲಾರದೆ ಹೋದೆನು. ನಿನ್ನನ್ನು ನೋಯಿಸುವ ಯಾವ ಕೆಲಸನೂ ನಾನು ಮಾಡುವುದಿಲ್ಲ, ಪ್ಲೀಸ್ ಕಾಮ್ ಡೌನ್ ಎಂದು ನಿಶಕ್ತಳಾಗಿರುವ ಆಕೆಯನ್ನು ಎತ್ತುಕೊಂಡು ಕಾರಿನ ಹತ್ತಿರಕ್ಕೆ ಹೋಗುತ್ತಿದ್ದರೆ ಆತಂಕದಿಂದ ನೋಡುತ್ತಿದ್ದಾರೆ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು. ಕಾರಿನ ಹಿಂದೆ ಸೀಟಿನಲ್ಲಿ ಆಕೆಯನ್ನು ಮಲಗಿಸಿ ಪಕ್ಕದಲ್ಲಿ ಕುಳಿತುಕೊಂಡು ಆಕೆಯ ಕೈಯನ್ನು ಹಿಡಿದುಕೊಂಡು ದುಃಖದಿಂದ ಆಕೆಯ ಕಡೆ ನೋಡುತ್ತಿದ್ದಾನೆ ಮಹೇಶ್. ನಿಧಾನವಾಗಿ ಹೃದಯ ಬಡಿತದ ವೇಗ ಕಡಿಮೆಯಾಗುತ್ತಾ ಬಂದಿತು. ಮನೆಗೆ ಹೊರಟು ಹೋಗೋಣ ಮಮ್ಮಿ, ಈಗಲೇ ಬರ್ತೀನಿ ಎಂದು ಕಾರಿನ ಡೋರನ್ನು ಹಾಕಿ ಕೃಷ್ಣಪ್ರಸಾದ್ರವರ ಹತ್ತಿರಕ್ಕೆ ಬಂದನು. ಏನಾಯಿತು ಆಕೆಗೆ? ಗಾಬರಿಯಿಂದ ಕೇಳಿದರು ಕೃಷ್ಣಪ್ರಸಾದ್ರವರು. ಮಹೇಶ್ ಭಾರವಾಗಿ ನಿಟ್ಟುಸಿರು ಬಿಡುತ್ತಾ, ಮಾಮ್ಗೆ ಮಾಲಿಗ್ನೆಂಟ್ ಅರ್ಥಮಿಯಾ ಎನ್ನುವ ಹಾರ್ಟ್ ಡಿಸೀಸ್ ಅಟ್ಯಾಕ್ ಆಗಿದೆ. ಆಗಾಗ ಸಡನ್ನಾಗಿ ಈ ರೀತಿ ಹಾರ್ಟ್ ಬೀಟ್ ವೇಗ ಹೆಚ್ಚಾಗಿ ನಮಗಿಂತಲೂ ಸುಮಾರು ಫೈವ್ ಟೈಮ್ಸ್ ಜೋರಾಗಿ ಹೊಡೆದುಕೊಳ್ಳುತ್ತದೆ. ಅಂದರೆ ಒಂದು ನಿಮಿಷಕ್ಕೆ ಮುನ್ನೂರರಿಂದ ನಾನ್ನೂರು ಟೈಮ್ಸ್. ಜಾಸ್ತಿ ದಿನ ಬದುಕುವುದಿಲ್ಲ ಎಂದನು ನಡುಗುತ್ತಿರುವ ಧ್ವನಿಯಲ್ಲಿ.
ಆ ಮಾತುಗಳಿಗೆ ಒಮ್ಮೆಲೆ ಶಾಕ್ ಆದರು ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು. ಏನು ಹೇಳ್ತಿದ್ದೀಯಾ ಮಹೇಶ್? ಧ್ವನಿಯನ್ನು ಒಗ್ಗೂಡಿಸಿ ಕೇಳಿದರು ಕೃಷ್ಣಪ್ರಸಾದ್ರವರು. ಮಹೇಶ್ ಕಣ್ಣೀರನ್ನು ಒರೆಸಿಕೊಂಡು, ಹೌದು, ಒಂದು ತಿಂಗಳ ಹಿಂದೆಯೇ ನನಗೆ ಗೊತ್ತಾಯಿತು. ಮಮ್ಮಿಗೆ ಮೊದಲೇ ಗೊತ್ತು, ನನಗೆ ಹೇಳದೆ ಬಚ್ಚಿಟ್ಟಿದ್ದಾಳೆ. ನಾನು ಬೆಂಗಳೂರಿನಲ್ಲಿ ಇರುತ್ತಿದ್ದರಿಂದ ತಿಳಿದುಕೊಳ್ಳಲಾಗಲಿಲ್ಲ. ಅದಕ್ಕೆ ಕೊನೆಯ ದಿನಗಳಲ್ಲಿ ಪ್ರಶಾಂತವಾಗಿ ಇರಬೇಕು ಅಂತ ಆಕೆಗೋಸ್ಕರ ಊರಿನಲ್ಲಿ ಮನೆ ಕಟ್ಟಿಸುತ್ತಿದ್ದೇನೆ. ಆಗಲೇ ನಿಮ್ಮ ಪ್ರೀತಿಯ ವಿಷಯ ನನಗೆ ಗೊತ್ತಾಗಿದ್ದು. ಮಮ್ಮಿ ನಿಮ್ಮನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾಳೆ ಅಂತ ಅರ್ಥವಾದ ಮೇಲೆ ಆಕೆಯ ಕೊನೆಯ ದಿನಗಳಲ್ಲಿ ನೀವು ಆಕೆಯ ಜೊತೆ ಇದ್ದರೆ ಮಾಮ್ ಹ್ಯಾಪಿಯಾಗಿ ಇರ್ತಾಳೆ ಅಂತ ಅನ್ನಿಸಿತು. ಮಹೇಶ್ ಹೇಳುತ್ತಿದ್ದರೆ ದುಃಖದಿಂದ ಕೇಳುತ್ತಿದ್ದಾರೆ ಕೃಷ್ಣ ಪ್ರಸಾದ್ ಸಿದ್ಧಾರ್ಥ್. ನನ್ನ ವರ್ತನೆಯಿಂದ ನಿಮಗೆ ವಿಲನ್ ಥರ ಕಾಣಿಸಿದ್ನೇನೋ, ಆದರೆ ನಾನು ನಿಮ್ಮ ಥರ ಒಳ್ಳೆಯವನೇ. ನಿಮ್ಮ ವ್ಯಕ್ತಿತ್ವ ತಿಳಿದುಕೊಂಡ ನಂತರ ಮಾಮ್ ಕಂಡೀಷನ್ ಬಗ್ಗೆ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡರೂ ಸಹ ನೀವು ಆಕೆಯೊಂದಿಗೆ ಇರುವುದಕ್ಕೆ ಒಪ್ಪಿಕೊಳ್ಳುವುದಿಲ್ವೇನೋ ಅಂತ ಅನ್ನಿಸಿತು. ಅದರಲ್ಲೂ ನನಗೆ ಜಾಸ್ತಿ ಟೈಮ್ ಇಲ್ಲ, ಅದಕ್ಕೆ ಬ್ಲ್ಯಾಕ್ ಮೇಲ್ ಆಪ್ಷನ್ ಚೂಸ್ ಮಾಡಿಕೊಂಡೆ. ಗೌರವ ಪ್ರತಿಷ್ಠೆಗಳಿಗೋಸ್ಕರವಾದರೂ ತಪ್ಪದ ಪರಿಸ್ಥಿತಿಗಳಲ್ಲಿ ಮಾಮ್ನನ್ನು ಮದುವೆ ಮಾಡಿಕೊಳ್ಳುತ್ತೀರಾ ಅಂತ ಆಸೆಪಟ್ಟೆ. ಆನಂತರ ನಿಮ್ಮ ಒಳ್ಳೆ ಮನಸ್ಸಿನಿಂದ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಮಾಮ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಾ ಅಂತ ಅಂದುಕೊಂಡೆ. ಆದರೆ ಬ್ಯಾಡ್ ಲಕ್, ನಿಮ್ಮ ಮಗ ನಾನು ಅಂದುಕೊಂಡಿದ್ದು ನಡೆಯದಂತೆ ತಡೆದ ಎಂದು ಮಹೇಶ್ ಸಿದ್ಧಾರ್ಥ್ ಕಡೆ ದುಃಖದಿಂದ ನೋಡಿದನು. ಮಹೇಶ್ ಕಣ್ಣುಗಳಲ್ಲಿ ಅವನು ಹೇಳುತ್ತಿರುವುದು ನಿಜ ಎಂದು ಗೊತ್ತಾಗುತ್ತಿದ್ದರೆ ಹಾಗೇ ಸೈಲೆಂಟಾಗಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ನಮ್ಮ ಮಮ್ಮಿ ಲೈಫ್ನಲ್ಲಿ ವಿಲನ್ ನಮ್ಮ ತಾತನೋ ಆಕೆಯ ಗಂಡನೋ ಅಲ್ಲ, ಮಮ್ಮಿನೇ. ನಿಜವಾಗ್ಲೂ ಪ್ರೀತಿಸಿದರೆ ಯಾವುದೇ ರೀತಿಯ ಪರಿಸ್ಥಿತಿಗಳು ಎದುರಾದರೂ ಪ್ರೀತಿಸಿದವರನ್ನು ಮದುವೆ ಮಾಡಿಕೊಳ್ಳಬೇಕು. ಮದುವೆ ನಡೆಯುತ್ತದೆ ಎನ್ನುವ ಗ್ಯಾರಂಟಿ ಇಲ್ಲದೆ ಇರುವಾಗ ಪ್ರೀತಿಸಲೇಬಾರದು. ಎಷ್ಟು ಪ್ರೀತಿಸಿದರೂ ಮದುವೆಗೆ ಮುನ್ನ ಫಿಸಿಕಲ್ ಆಗಿ ಕನೆಕ್ಟ್ ಆಗಬಾರದು. ಇವೆಲ್ಲ ನಡೆದರೂ ಸಹ ಮದುವೆ ಆದಮೇಲೆ ಎಲ್ಲವನ್ನೂ ಮರೆತೋಗಿ ಗಂಡನೊಂದಿಗೆ ಸಂತೋಷವಾಗಿ ಆದರೂ ಇರಬೇಕು. ಆದರೆ ಮಮ್ಮಿ ಇದರಲ್ಲಿ ಯಾವೊಂದೂ ಮಾಡಲಿಲ್ಲ. ತಾತನವರು ಬೆದರಿಸಿದ ತಕ್ಷಣ ನಿಜವಾಗ್ಲೂ ನಿಮ್ಮನ್ನು ಸಾಯಿಸಿ ಬಿಡುತ್ತಾರೆ ಎನ್ನುವ ಭಯದಿಂದ ಬೇರೆ ಮದುವೆಗೆ ಒಪ್ಪಿಕೊಂಡಳು. ಅಲ್ಲಿಗೆ ನಿಮ್ಮನ್ನು ಮರೆತು ನಿಮ್ಮಿಂದ ದೂರವಾಗಿ ಇದ್ದರೂ ಚೆನ್ನಾಗಿರ್ತಿತ್ತು. ಆದರೆ ಆ ರೀತಿ ಇಲ್ಲ. ನಿಮ್ಮ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ನಿಮ್ಮ ಪ್ರೀತಿಗೆ ಪ್ರತಿರೂಪವಾಗಿ ಒಂದು ನೆನಪು ಬೇಕು ಅಂತ ಅಂದುಕೊಂಡಳು. ಒಂದು ರಾಂಗ್ ಸ್ಟೆಪ್ ತೆಗೆದುಕೊಂಡಳು. ಮದುವೆಯಾದ್ಮೇಲೆ ಆದರೂ ಎಲ್ಲವನ್ನೂ ಮರೆತು ಗಂಡನೊಂದಿಗೆ ಹ್ಯಾಪಿಯಾಗಿ ಇದ್ದಿದ್ದಿದ್ರೆ ಅಟ್ಲೀಸ್ಟ್ ನಟನೆ ಮಾಡಿದ್ದರೂ ಮಮ್ಮಿ ಪರಿಸ್ಥಿತಿ ಈ ರೀತಿ ಇರ್ತಾ ಇರಲಿಲ್ಲ. ಆದರೆ ಡ್ಯಾಡ್, ಇದೆಲ್ಲ ಮಾಮ್ ನಿಮ್ಮ ಮೇಲೆ ಬೆಳೆಸಿಕೊಂಡಿರುವ ಹುಚ್ಚು ಪ್ರೀತಿಯಿಂದಲೇ ಈ ರೀತಿ ನಡೆಯಿತು.
ಆ ಹುಚ್ಚು ಪ್ರೀತಿಗೋಸ್ಕರ ಆಕೆಯ ಕೊನೆಯ ದಿನಗಳಲ್ಲಿ ಇಷ್ಟು ದಿನಗಳಿಂದ ಕಳೆದುಕೊಂಡ ಆ ಪ್ರೀತಿಯನ್ನು ಸಂತೋಷವನ್ನು ನೀವು ಕೊಡಲಾರಿರಾ? ಆಕೆ ಸಂತೃಪ್ತಿಯಾಗಿ ಇಹಲೋಕವನ್ನು ತ್ಯಜಿಸುವ ಭಾಗ್ಯವನ್ನು ಕಲ್ಪಿಸಿಕೊಡಲಾರಿರಾ? ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ ಕೇಳಿದ ಮಹೇಶ್ ಮಾತುಗಳಿಗೆ ಕೃಷ್ಣ ಪ್ರಸಾದ್ರವರ ಪ್ರಾಣ ಚುರುಕೆಂದಿತು. ಬಾಯಿಂದ ಮಾತು ಹೊರಬರದೆ ಹಾಗೇ ಸ್ತಬ್ಧರಾದರು. ಮೌನವಾಗಿ ನೋಡುತ್ತಾ ಇದ್ದು ಬಿಟ್ಟನು ಸಿದ್ಧಾರ್ಥ್. ನಾನು ಸಹ ಚಿಕ್ಕಂದಿನಿಂದ ಡ್ಯಾಡ್ ನನ್ನ ಜೊತೆ ಇಲ್ಲ ಅಂತ ತುಂಬ ಫೀಲ್ ಆಗ್ತಾ ಇದ್ದೆ. ಈಗಲೂ ಸಹ ನಿಮ್ಮ ಡ್ಯಾಡ್ ಯಾರು ಅಂತ ಯಾರಾದರೂ ಕೇಳಿದರೆ ಏನು ಹೇಳಬೇಕು ಅಂತಾನೂ ಸಹ ಅರ್ಥವಾಗ್ತಿಲ್ಲ. ಬಟ್ ನಾನು ಯಾವುದೇ ರೀತಿಯ ಐಡೆಂಟಿಟಿ ಬಯಸುತ್ತಿಲ್ಲ. ಇಷ್ಟು ದಿನ ಡ್ಯಾಡ್ ಇಲ್ಲದೇನೇ ಇದ್ದೆ, ಇನ್ನು ಮುಂದೇನೂ ಸಹ ಇರಬಲ್ಲೆ. ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡಿದ್ದು ಕೂಡ ಆಸ್ತಿಗಳು ಐಡೆಂಟಿಟಿಗೋಸ್ಕರ ಅಲ್ಲ, ಮಮ್ಮಿ ಹ್ಯಾಪಿನೆಸ್ಗೋಸ್ಕರ. ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಎಂದು ಕೈಗಳು ಜೋಡಿಸಿ, ಇನ್ಮುಂದೆ ನನ್ನಿಂದ ಯಾವುದೇ ರೀತಿಯ ತೊಂದರೆ ನಿಮಗೆ ಇರುವುದಿಲ್ಲ ಎಂದು ಕೃಷ್ಣ ಪ್ರಸಾದ್ರವರಿಗೆ ಸಿದ್ಧಾರ್ಥ್ಗೆ ಹಕ್ಕೊಟ್ಟು ಫಾಸ್ಟಾಗಿ ಹೋಗಿ ಕಾರನ್ನು ಸ್ಟಾರ್ಟ್ ಮಾಡಿದನು. ಸಿದ್ಧಾರ್ಥ್ ಭಾರವಾಗಿ ನಿಟ್ಟುಸಿರು ಬಿಟ್ಟು ಕಾರನ್ನು ಹಿಂದಕ್ಕೆ ತೆಗೆದು ಸರ್ವಿಸ್ ರೋಡಿನ ಕಡೆ ಟರ್ನ್ ಮಾಡಿದರೆ ಮಹೇಶ್ ಕಾರನ್ನು ಹೊರಡಿಸಿದನು. ಗೌರಿ ವಿಂಡೋಯಿಂದ ನೋಡುತ್ತಿದ್ದರೆ ಆಕೆಯನ್ನೇ ವೇದನೆಯಿಂದ ನೋಡುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಕಾರು ಕಣ್ಮರೆಯಾಗುವ ತನಕ ನೋಡಿ ಭಾರವಾದ ಹೃದಯದೊಂದಿಗೆ ಹೋಗಿ ಕಾರಿನಲ್ಲಿ ಕುಳಿತುಕೊಂಡರೆ ಸಿದ್ಧಾರ್ಥ್ ಕಾರನ್ನು ಸ್ಟಾರ್ಟ್ ಮಾಡಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.